Plastic sticker ಹಾಕ್ಸ್ಬೇಕು ಗೈಸ್. ಅಲ್ಲಿ ಬಿಟ್ಟು ಬಂದ್ರೆ ನಮಗೆ ಏಟ್ ಹೊಡಿತಾರೆ ಇವರು.
15
970, 1970ಲ್ಲ, 1000 ವರ್ಷ ಹಿಂದೆ.
ಬರೀ ಒಮ್ಮೆ.
ನೋಡ್ಬಿಟ್ಟು ಏನು ಹತ್ತಕ್ಕದ್ದನ ಯಾಕಾರ ಕರ್ಕೊಂಡ್
ನಾವಿಲ್ಲಿ ಸುಮ್ ಕೂತಿದೀವಿ, ರೆಸ್ಟ್ ತಗೋತಾವ್ರಿ ಇವರು. ನಮ್ಮಪ್ಪ ಹೋಗಿ ಫೋಟೋ ಹಿಡಿ ತೆಗಿತಾರೆ.
ಓ ಇಲ್ಲಿ ಭಗವಂತ
ಡಿಚ್ಚಿ ಹೊಡ್ಕೊಂಡ್ಬಿಟ್ಟಿದ್ಕೆ ಇನ್ನೊಂದು ಹೊಡೀರಿ ಅಂತ ಕೊಂಬನ್ ಬಿಡುತ್ತಿಲ್ದವ್ರೆ ಅಂತ.
ಫಿನಿಶಿಂಗ್ ನೋಡು ಈಗಿನ.
ಹೆಂಗಿದೆ ನೋಡಿ ನಮ್ಮ ಬಾಹುಬಲಿ ಗೊಮ್ಮಟೇಶ್ವರ. ಇದು ಟೋಟಲ್ 57 ಅಡಿ ಇದೆ ಗೈಸ್.
ಹೋದರಿ ಇಲ್ಲೇ ಇದ್ದಾರೆ, ಇರಂಗಿರ ಇಲ್ಲೇ ಇದ್ ಕಡೆ.
ಏನು ಉದಯ್, ಏನು ಮಾತಾಡ್ತಾನೆ ಇಲ್ಲ?
ಹೆಂಡತಿ ಬೈತಾಳ ಮಗನಿಗೆ.
Hi guys, welcome back, welcome back to Saga Stories.
Welcome back. <laughs> ನಾವಿವತ್ತು ಶ್ರವಣಬೆಳಗೊಳ ಬೆಟ್ಟಕ್ಕೆ ಬಂದಿದೀವಿ.
ಇವತ್ತು ಮನೇಲಿಲ್ಲ, ನೋಡ್ತಾ ಇರ ಹೊರಗಡೆ ಇದೆ ಅಂತ ಗೊತ್ತಾಗಿದೆ.
ಹೊಸೂರಿಂದ ಖಾಲಿ ಮಾಡ್ಕೊಂಡ್ ಬಂದ್ವಿ. ಇಲ್ಲಿ ಹೋಗಿ ನಾವು ಮೈಸೂರಿಗೆ ಹೋಗ್ಬೇಕು. ಈ ಬೆಟ್ಟ ನಮ್ಮ ಅಪ್ಪ ಅಮ್ಮ ನೋಡಿಲ್ಲ, ಅದಕ್ಕೆ ಈ ಬೆಟ್ಟ ತೋರ್ಸೋಣ ಅಂತ ಬಂದಿರೋದು.
ನಮ್ಮಪ್ಪ ಇದುವರೆಗೂ ಈ ಬೆಟ್ಟ ನೋಡಿಲ್ಲ. ಸೊ ಇಲ್ಲೇ ಹತ್ರ ಇದೀವಲ್ಲ ಅಂದ್ಬಿಟ್ಟು ಕರ್ಕೊ ಬಂದಿದ್ದೀವಿ. ಸೊ ಶ್ರವಣ ಬೆಳಗೊಳ ಎಕ್ಸ್ಪ್ಲೋರ್ ಮಾಡ್ಸೋಣ, ಹೆಂಗಿದೆ ಏನು ಅಂತ.
ಚೆನ್ನಾಗಿದೆ.
ಯಾರು ಮಾತಾಡಿ ಸುಮ್ಮನೆ ನೋಡ್ತಾ ಇದೀರ ಹಂಗೆ ಮೂಕಾಬಿನೇ.
ನೋಡೋಣ, ಇದೇ ಮೊದಲನೇ ಬರೀ ಬಂದಿದ್ದೀನಿ, ನೋಡೋಣ,
ನೋಡಕ್ ಬಂದಿದ್ವಿ ನಾವು ಅಷ್ಟೇ.
ಹಾಂ ಹಾಂ ನೋಡ್ಬಿಟ್ಟು ಹೇಳ್ಬೇಕು.
ಆಮೇಲೆ ಹೇಳ್ತೀವಿ.
ಈಗ ಹತ್ಬೇಕು, ಅಯ್ಯೋ ಹತ್ಬೇಕಲ್ಲಪ್ಪ ಇದ.
ಹತ್ತದು ಇಸ್ ಬೇಜಾರು. ಎರಡ್ ಸತಿ ಬಂದ್ಬಿಟ್ಟು, ಮೊದಲನೇ ಸತಿ ಬಂದಾಗ್ಲೇ ಬರಬಾರ್ದು ಇನ್ನೊಂದ್ ಸತಿ ಅನ್ಕೊಂಡ್ ಬಂದೆ. ಎರಡನೇ ಸತಿನೂ ಆಗಿದೆ, ಈಗ ಮೂರನೇ ಸತಿ.
ಗಗನಿಗೆ ಸ್ವಲ್ಪ ಕಾಲು ಏಟ್ ಆಗ್ಬಿಟ್ಟಿದೆ ಗೈಸ್, ಕಾಲು ನೋವೊಳಗೆ ಒಂಚೂರು ಬೆಳ್ಳೆಟ್ ಮಾಡ್ಕೊಬಿಟ್ಟವಳೆ.
ಹ್ಮ್
ದೊಡ್ಡ ಮೆಸ್ಸಿ ಇವಳು, ಎಲ್ಲರೂ ಹೋಗಿ ಏಟ್ ಮಾಡ್ಕೊಂಬಿಡ್ತಾಳೆ ಏನಾರು ಒಂದು ಚೂರು ಚೂರು.
ಹ್ಮ್
ಬರಲ್ಲ ಅಂತಿದ್ರು, ಅಂದ್ಲು ಕಷ್ಟಪಟ್ಟು ಒಪ್ಸಿದೀವಿ. ನೋಡೋಣ, ಎಲ್ಲರೂ ಸುಸ್ತಾರೆ, ಮಧ್ಯದಲ್ಲೇ ಕೂರಿಸ್ತೀವಿ.
ಮಧ್ಯದಲ್ಲಿ ಕುತ್ಕೊಳಕ್ ಆಗಲ್ಲ ಅಲ್ಲಿ ಬಿಸಿಲು ಬಂದೆ.
ಅಲ್ಲಿ ಮಂಟಪ ಐತಲ್ಲ ಒಂದು ಕಡೆ, ಅಲ್ಲಿ ನೋಡೋಣ ಬಾ. ನಡ್ರಿ, ಏನಂತ ಹತ್ಬೇಕಪ್ಪ?
ಶಿವ ಅಂತ.
ಸ್ಟಿಕ್ಕರ್ ಹಾಕ್ಸಿದ್ರೆ ಅದಕ್ಕೆ ಅಲ್ಲಿ ಒಳಗಡೆ ಸ್ಟಿಕ್ಕರ್ ಹಾಕ್ಸ್ಬೇಕು.
ಓ, ಪ್ಲಾಸ್ಟಿಕ್ ಸ್ಟಿಕ್ಕರ್ ಹಾಕ್ಸ್ಬೇಕು ಗೈಸ್. ಅಲ್ಲಿ ಬಿಟ್ಟು ಬಂದರೆ ನಮಗೆ ಏಟ್ ಹೊಡಿತಾರೆ ಇವರು, ಫೈನ್ ಹಾಕ್ತಾರೆ ಗೈಸ್.
ಗೊತ್ತು.
ಈ ಬಾಟ್ಲಿಗೆ ಸ್ಟಿಕ್ಕರ್ ಹಾಕಿದಾರೆ ನೋಡಿ, ಇದು ವಾಪಸ್ ತಂದು ತೋರಿಸಿದ್ರೆ ಇದು ಡೆಪಾಸಿಟ್ ಅಂತ 50 ರೂಪಾಯಿ ಇಸ್ಕೊತವ್ರೆ. ತಂದು ತೋರಿಸಿದ್ರೆ ಮಾತ್ರ 50 ರೂಪಾಯಿ ವಾಪಸ್ ಕೊಡ್ತಾರೆ, ಇಲ್ಲ 50 ರೂಪಾಯಿ ಬಾಹುಬಲಿ ಉಂಡಿಗೆ.
10 ರೂಪಾಯಿ 5 ರೂಪಾಯಿ ಇತ್ತು.
ಇಲ್ಲ, ಅದು ಸ್ಟಿಕ್ಕರ್ ನಂಬರ್ ಹೇಳಿದ್ರು ಸಾಕು,
ಹೌದಾ?
ವಾಪಸ್ ಕೊಡ್ತಾರೆ. ಸ್ಟಿಕ್ಕರ್ ನಂಬರ್ ಇದು ಮಾಡ್ತಾರೆ.
ಜೈ ಬಾಹುಬಲಿ. ಗಗನ ಸ್ವಲ್ಪ ಕಾಲು ನೋವು ಬಂದ್ಬಿಟ್ಟು ಸಾಕು ಸಾಕೊಂಡು ನೋಡಿ. ಆಮೇಲೆ ಇಲ್ಲಿ ಬಿಸಿಲು
ಭಗವಾನಿಗೆ ಕಾಲು ಡ್ಯಾಮೇಜ್ ಆಗ್ಬಿಟ್ಟಿದೆ. ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತಿರು, ನಾನು ಕರ್ಕೊಂಬಂದಿನಿ, ಬರಲೇಬೇಕು ಅಂತ.
ಬರಲೇಬೇಕು ಅಂತ. ಹಾಂ, ಇವಾಗ ಇಷ್ಟು ಮೇಲೆ ಬಂದ್ವಿ ಗೈಸ್.
ನೋಡೋಣ.
ಇಲ್ಲಿ ಒಂದು 600ರಿಂದ 700 ಸ್ಟೆಪ್ಸ್ ಇದೆ, ಎಕ್ಸಾಕ್ಟ್ ಕೌಂಟ್ ಇಲ್ಲ. 600 to 700 around ಮೆಟ್ಲಿರೋದು. ಬಟ್ ಸ್ಟೀಪ್ ಇದೆ, ತುಂಬ ಸ್ಟೀಪ್ ಇದೆ, ಎತ್ತೆತ್ತಿಡ್ಬೇಕು ಕಾಲು. ಸೊ ಬೇಗ ಸುಸ್ತಾಗುತ್ತೆ. ಆಮೇಲೆ ಮೆಟ್ಲುಗಳು ಒಂದೊಂದು ಕಡೆ ಚಿಕ್ಕದು, ಒಂದು ಕಡೆ ದೊಡ್ಡದಿದೆ. ಗಗನ ನೋಡಿ ಗೊಬ್ಬರ ಹಾಕೊಂಡು ಶಿವನಾರಾಯಣ ಅಂತ ಹತ್ತೋಳೆ ಜೈನ್ ಟೆಂಪಲ್ಗೆ. 700 ಮೆಟ್ಲಿದೆ ಅಷ್ಟೇ ಕಣಪ್ಪ, 600 700.
ಹತ್ಬೋದು.
ಬೆಟ್ಟ ಜಾಸ್ತಿ ಅದ.
ಹ್ಞೂ, ಚಾಮರಾಜನಗರದಲ್ಲಿ ಜಾಸ್ತಿ, ಚಾಮರಾಜ ಜಾಸ್ತಿ ಹತ್ಬೋದು.
ಬಟ್ ಇದು ಕಾಲು ಎತ್ತಿಡಬೇಕು, ತುಂಬ ಹೈಟ್ ಐತೆ, ತುಂಬ ಹೈಟ್ ಇದೆ, ಅದಕ್ಕೆ ಸುಸ್ತಾಗುತ್ತೆ ಅಷ್ಟೇ. ಮೆಟ್ಲು ಕಮ್ಮಿ, ಹತ್ಬೋದು.
ಏನಿಲ್ಲ, ಹತ್ಬೋದು ಸರ್, ಹತ್ಬೋದು.
ನೀವು ಹತ್ತೀರ, ನೀವು ಬಿಡಿ.
ಹಾಂ, ಹತ್ಬೋದು. ಏ ಗಗನ, ಇದು ಬಿಟ್ಟು ಅಲ್ಲಿ ಹೋಗೋಣ.
ಕಲ್ ತಿಂದ್ರು
ಹ್ಞೂ ಬನ್ನಿ.
ಮುಸುಕ್ ತಾಗಿ ಹೇಳ್ಬೇಕಲ್ಲ. ಏ
ಕಲ್ ತಿಂದ್ರು ಕರಗಿಸ್ತೀರ ನೀವು, ಕಲ್ ಬೆಟ್ಟ ಹತ್ತಲ್ವಾ?
ಕ್ಯಾಪ್ ತಗೊಂಡು ಹಿಡ್ಕ, ಕ್ಯಾಪ್
ನಮಗೇನ್ ಪ್ಲಾನ್ ಇರ್ಲಿಲ್ಲ, ಅದಕ್ಕೆ ಮಾಡ್ತೀವಿ.
ಕ್ಯಾಪ್ ತಗ ನೋಡಿ, ನೋಡು ಇದೆ. ಎಲ್ಲಿಂದ ಬಂದು ಡ್ಯಾನ್ಸ್ ಹೊಡಿತಿದ್ರು.
ಹಾಂ, ನಾವು ಇಲ್ಲಿಂದ ಬಂದಾಗ ಹೇಳ್ತೀವಿ ನೋಡಿ.
ಅದೇ ನಾವು ಇಲ್ಲಿಗೆ ಬಂದು ಹೇಳ್ತೀವಿ.
ಅವರು ಗೈಡ್ ಕರ್ಕೊ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ, ಡ್ರೈವರು ಗಾಡಿ. ಹಾಂ
ಗೈಡು ಎಲ್ಲ ಅವ್ರು ಕರ್ಕೊಯ್ತಾರೆ, ಎಲ್ಲ ಹೇಳ್ಕೊಡ್ತಾರೆ, ಫೋಟೋ ತಕ್ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ, ನಮ್ಮ ತಗಪ್ಪ ಫಾರಿನ್ ಕಳಿಸು. ಹಾಂ,
<laughs> ಇದಕ್ಕೆ ಲಾಸ್ಟ್ ಟೈಮ್ ಹೋಗಿದ್ವಿ ಗೈಸ್, ಚಂದ್ರಗಿರಿ ಅಂತ ಇದು.
ದೇವಸ್ಥಾನ
ಲಾಸ್ಟ್ ಟೈಮ್ ನಾವೆಲ್ಲ ಹೋಗಿದ್ವಿ. ಇದರ ಹೆಸರು ವಿಂಧ್ಯಗಿರಿ ಬೆಟ್ಟ ಅಂತ.
ಊರು ನೋಡಿ ಹೆಂಗೈತೆ.
ವಿಂಧ್ಯಗಿರಿ ಇದು, ಇದು ವಿಂಧ್ಯಗಿರಿ, ಅದು ಚಂದ್ರಗಿರಿ.
ಇದು ಇಂದ್ರಗಿರಿ, ಚಂದ್ರಗಿರಿ. ಹ್ಞೂ ಹ್ಞೂ ಹ್ಞೂ, ಇದು ಅಣ್ಣ ತಮ್ಮ ಅದು.
ಹಾಂ, ಆ ಥರ.
ದೊಡ್ಡದು ಚಿಕ್ಕದು. ಹ್ಞೂ ಹ್ಞೂ ಹ್ಞೂ
ಚಿಕ್ಕದದು, ಬೇಗ ಹತ್ಬೋದು. ಸ್ಟ್ಯಾಚು ಯಾವಾಗ ಕಟ್ಟಿರೋದು ಗೊತ್ತಾ ನಿಮಗೆ?
ಹಾಂ, ಯಾವಾಗ ಇದು?
970ನೇ ಇಸ್ವಿಲಿ. ಅಲ್ಲಿ ಮೇಲ್ಗಡೆ ಗೊಮ್ಮಟೇಶ್ವರ ಸ್ಟ್ಯಾಚುನ
ಹಾಂ ಹಾಂ ಹಾಂ, 70ನೇ ಇಸ್ವಿ.
970, 1970 1000 ವರ್ಷ ಹಿಂದೆ.
ಹ್ಞೂ, ಅದೇ. ಹಾಂ, ಬರೀ ಒಮ್ಮೆ. ಓ, ಹ್ಞೂ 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 ಹ್ಞೂ
ಅದು ಹೆಂಗೆ ಮಾಡಿದ್ರು ನೋಡ್ರಿ, ಬನ್ನಿ ತೋರಿಸ್ತೀನಿ ಹೆಂಗೈತೆ ಅಂತ.
ಹ್ಞೂ ನೋಡು.
ಅದು ಇವಾಗ ಈಗಿನ ಟೆಕ್ನಾಲಜಿಲಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದೇ ಕಲ್ಲಲ್ಲಿ ಕೆತ್ತಿರೋದು ಅಷ್ಟು ದೊಡ್ಡದನ್ನ.
ಹ್ಞೂ, ಅದೇ.
ಆ ಕಲ್ಲು ಮೇಲ್ ಕೆಂಗ್ತವೆ, ಹೆಂಗೆ ಮೇಲಿಲ್ಲ ಆ ಕಲ್ಲು, ಕಲ್ಲು ಕೆಳಗಡೆ ತಗೋಗಿರೋದು ಅಂತ ಇರೋದು ನಂಬಿಕೆ.
ಹಾಂ, ಜಾಗನೇ ಇಲ್ಲ, ಹೆಂಗೆ ತಗೋರು ಅಂತ. ಹಾಂ, ಅವರೇ ದೇವರು ಬಿಡ, ನಾವೆಲ್ಲ ಯಾವ ಲೆಕ್ಕ.
ಹೆಂಗೆ ತಗೋದ್ರು, ಹೆಂಗೆ ಎಳ್ಸಿದ್ರು ಅಂತ ಕೆಲವ್ರು ಹೇಳ್ತಾರೆ. ಆ ಥರ ಕಲ್ಲು ಇಲ್ಲಿ ಸುತ್ತಮುತ್ತ ಸಿಗೋದೇ ಇಲ್ವಂತೆ.
ಹ್ಞೂ, ಎಲ್ಲಿದ್ದು ಇಲ್ಲಿ ನೋಡಿ, ಅಲ್ಲೂ ಸ್ವಲ್ಪ ಪ್ಲ್ಯಾನ್ ಮಾಡ್ರೆ ಮೆಟ್ಲು ಮಾಡಕ್ಕೆ.
ಅಂದರೆ ಆ ಥರ ಅದು ಆ ಕ್ವಾಲಿಟಿ ಕಲ್ಲು, ಆ ಥರ ಗುಣಮಟ್ಟ ಇರೋದು ಇಲ್ಲಿ ಸುತ್ತಮುತ್ತ ಸಿಗೋದೇ ಇಲ್ವಂತೆ.
ಹಾಂ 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 ಅಂತ ಈಗಿನ ದಿನಗಳ ಪ್ರಕಾರ ಅದು ಚೆಕ್ ಮಾಡೋರ.
ಬೇರೆ ಎಲ್ಲಿಂದನೂ ತಂದು ಮೇಲೆ ಅದನ್ನ ಮೇಲೆ ಎಳ್ಸಿ
ಹಾಂ, ಸರಿ ಸರಿ.
ಕೆತ್ತಿಸಿರೋದಂತೆ. ಅಷ್ಟು ಹಿಸ್ಟ್ರಿ ಇದೆ ಅದಕ್ಕೆ. ಎಲ್ಲಿ
ಎಲ್ಲಿ ಗಗನ? ಓ, ಮುಸುತಾಗೆ
ಗಗನ ಪತ್ತವೇ ಇಲ್ಲ.
ಯಾಕೆ ಹಂಗಾಯ್ತು? ಹಾಂ, ಆಯ್ತಾ?
ನೀವು ಬಿಡ್ತೀರಾ ನೀವು ನೋಡಿ,
ಬಿಸ್ಲು ಅರ್ಧ ರೌಂಡ್ ಕರ್ಗೈತಿ ನಾವೀಗ. ಅಲ್ಲ, ಅಲ್ಲೇ ಹೇಳಿದ್ರೆ ಏನೇನೋ
ಹಾಂ, ಅಲ್ಲಿ ನಡೆ ಕರಿಯಾರಿ ಅಂತ ನೋಡಿ, ಆಳ ಹೆಂಗೆ ಪಣಾನ್ ಪಣಾನ್ ಹಂಗೆ ಹೋದ್ರು.
ಪರವಾಗಿಲ್ಲ ನೋಡಿ, ಮೈಸೂರಿಗೆ ಹೋದ್ರೆ ಬೆಳಗ್ಗೆ ಬಿಡ್ತೀಯ.
ಐಂತ ಕಮ್ಮಿಯ ಅದು ಯಾವ ಯಾವ ತಿಪ್ಪೊಳಗೆ ಗೊತ್ತಾಕ್ರಿ ಮಗಳವರು.
ಹಾಂ,
ಹಾಂ, ನಾವೇ ನೀವೇ ಹಂಗೆ ಆಡೋರು.
ಕಾರ್ ಇಳ್ದ್ನಾ ನೋಡ್ಬಿಟ್ಟು ಏನ್ ಹತ್ತಕ್ಕದ್ದನಂತ ಯಾಕಾರ ಕರ್ಕೊ ಬಂದೆ, ನಾನು ಇಲ್ಲೇ ಕುತ್ಕೊಳ್ಳೋದ್ ಸರಿ.
ಅದು ನನ್ನಿಂದ ನಿಂದಲ್ಲ.
ನಾನು ಆಪ್ಷನ್ ಕೊಟ್ಟೆ ತಾನೆ ಗಗನ, ನೀವು ಕೂತ್ಕೊಳ್ಳಿ ಅಂತ.
ಹಾಂ, ನಾನು ಬಿಡ್ಬೇಕಲ್ಲ.
ಆಮೇಲೆ ಅಪ್ಪನ್ ಕೇಳ್ದಿ, ಅಂಗಡಿ ತಗೊಂಡ್ ನಿಂತ್ಕೊಂಡ್ ಬಂದಾಗ ಅಪ್ಪನ ಹತ್ತಕ್ಕದ್ದನಿ ಕರ್ಕೊ ಬಂದಿದ್ರಲ್ಲ, ಏ ನಡಿ
ಹಾಂ
ಹತ್ಬೋದು ಅಂತ ಅನ್ಸ್ತಾ ಇದೆ ಈಗ.
ಹಾಂ, ಹತ್ಬೋದು.
ಈಗ ಹತ್ಬೋದು ಅನ್ಸ್ತದ. ನಾನ್ ನೋಡ್ಬಿಟ್ಟು ಹಂಗೆ ಅಂದೆ, ಅಪ್ಪ ಹೆಂಗ ಯಾಕ ಕರ್ಕೊ
ಇಲ್ಲೇ ಇಟ್ಕೊಂಡು ನಾವು ಕರ್ನಾಟಕಕ್ಕೆ ನಾವೇ ನೋಡಿವಲ್ಲ ಇಲ್ಲಿ ಗಂಟ.
ಹ್ಞೂ.
ವೇಸ್ಟ್ ಮಾಡಿವಲ್ಲ ನಾವು.
ಇಷ್ಟು ದಿನ ಬರೀ ಎಷ್ಟು ಕೋಟೆ ನೋಡ್ಕೊ ಇದ್ಬಿಟ್ರಿ ನೀವು.
ಹ್ಞೂ, ಬರೀ ಕೋಟಲ್ಲಿ ಕೂಡ ಕೊಡಕೊಂಡು ಪ್ರಪಂಚ ನೋಡಿಲ್ಲ.
ಹ್ಞೂ
ಅಯ್ಯಪ್ಪ, ಈಗಾರು ನೋಡ್ತೀನಿ ಬಿಡು.
ನೋಡ್ರಿ ಈಗಾರ ನೋಡ್ರಿ.
ನಮ್ಮಲ್ಲಿ ದೇವಸ್ಥಾನ ನಾವೇ ನೋಡಿಲ್ಲ.
ಹಾಂ, ಜನ್ಮದ ಜೋಡಿ ಬನ್ನಿ, ಉಸಿರು ಬಿಗಿಯಾಗಿ ಎಳಿಬೇಕು.
ಹಾಂ, ಹೆಂಗೈತೆ ಹೇಳು. ಹತ್ತತ್ ಬಿಡು, ಪರವಾಗಿಲ್ಲ. ಇಳಿಯಾಗ ಇರೋದು, ಹತ್ತೋದೇ ಇಲ್ಲ.
ಹತ್ತೋದಂತರ ಇಳಿಯೋದಂತರ.
ಹ್ಞೂ,
ಇಳಿಬೇಕಾದ್ರೆ ಕಾಲು ನಡುಕ್ತವೆ, ಇಳಿಬೇಕಾದ್ರೆ ಕಾಲು ನಡುಕ್ತವೆ ಮಮ್ಮಿ.
ಇಳಿಬೇಕಾದ್ರೆ ಭಾರ ಬೀಳುತ್ತೆ, ಭಾರ ಬೀಳುತ್ತೆ.
ಎಳಿತದ ಬೇಗ, ತುಂಬ ಡೌನ್ ಐತೆ, ನಿಧಾನಕ್ಕೆ ಇಟ್ಕೊಂಡು ಎಳಿಬೇಕು. ನಮ್ಮಪ್ಪ ಅಂತೂ ಡೋರಾದ ಎಕ್ಸ್ಪ್ಲೋರರ್ ಗೈಸ್. ನಾವಿಲ್ಲಿ ಸುಮ್ಮ ಕೂತಿದ್ದೀವಿ, ರೆಸ್ಟ್ ತಗೋತಾವ್ರೆ ಇವರು. ನಮ್ಮಪ್ಪ ಹೋಗಿ ಫೋಟೋ ಹಿಡಿ ತೆಗಿತವ್ರೆ. ಅಯ್ಯೋ, ಈ ಏಜಲ್ಲೂ ಎಂಥ ಉತ್ಸಾಹ. ಎಲ್ಲ ಫಸ್ಟ್ ಟೈಮ್ ನೋಡ್ತಾರೆ ನಮ್ಮಪ್ಪ, ಅದಕ್ಕೆ ಫುಲ್ ಜೋಶು. ಈಗ ನಾವು ಮೊದಲನೇ ಹಂತ ಇದು ರೀಚ್ ಆಗಿ ಇಲ್ಲೊಂದು ಈ ಥರ ಎಂಟ್ರಿ ಗೇಟ್ ಇದೆ. ಇದು ಆ್ಯಕ್ಚುಲಿ ಗೇಟ್ ಇದೆ, ಎಂಟ್ರಿ ಮುಖ್ಯ ದ್ವಾರ ಇದು. ಇಲ್ಲಿಂದ ಎಂಟ್ರಿ ಆಗಿ ಫಸ್ಟ್ ಇದೊಂದು ಈ ಥರ ಟೆಂಪಲ್ ಇದೆ.
ಕಂಬ ಕಂಬ ಕೊಟ್ಟವ್ರ,
ಹಾಂ, ಸಪೋರ್ಟ್.
ಸಿಮೆಂಟ್ ಹಾಕಿಲ್ಲ, ಏನಕ್ಕೆ ಹೆಂಗೆ ಕಡಿಮೆ ಕುಣ್ಸಿರೋದು.
ಇವರು ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ, ಮಾತಾಡ, ನಾಚಿಕೆ ಬೇಡ. ಇಲ್ಲಿ ಹೇಳು.
ಬೆಂಗಳೂರಲ್ಲಿ ಏನೂ ಇಲ್ಲ, ಅದಕ್ಕೆ ಇಲ್ಲಿ ಬಂದವ್ರೆ. ಅದೇ ಟ್ರಾಫಿಕ್ಕು, ಅದೇ ಲೈಫ್. ಇಲ್ಲೆಲ್ಲ ಬರ್ದವ್ರೆ, ಮಾಹಿತಿಗಳಿದೆ, ಅದಕ್ಕೆ ಮುಚ್ಚಿಟ್ಟವ್ರೆ.
ಓ ಹೋ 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 ಹೋ, ಕರೆಕ್ಟ್.
ಶಾಸನಗಳು ಅಲ್ಲೆಲ್ಲ ಬರ್ದವ್ರೆ ಸಂಸ್ಕೃತದಲ್ಲಿ.
ಹ್ಞೂ ಹ್ಞೂ,
ಅವಾಗೇನು ಲ್ಯಾಂಗ್ವೇಜ್ ಯೂಸ್ ಮಾಡ್ತಿದ್ರು ಅದರಲ್ಲಿ, ಅದೆಲ್ಲ ಹಾಳಾಗ್ಬಿಡುತ್ತೆ ಅಂತ ಕವರ್ ಮಾಡೋರೆ.
ಅದೇ ಇದೆಲ್ಲ ಬರೆದಿರೋ ಉಂಟಾಗಂಗಿಲ್ಲ ಇವೆಲ್ಲ ಇಲ್ವೇನು.
ನಮಗೆ ಗೊತ್ತಾಗಲ್ಲ ಏನು ಅಂತ ಓದೋಕ್ಕೆ.
ಹಾಂ, ಅದೇ ನೋಡು, ಹಣ್ಣು ಅದೇನೋ ಬರ್ದರಲ್ಲಿ ಚಿತ್ರ.
ಹೆಂಗೆ ಭದ್ರಕೋಟೆ.
ಹೀಗೆ ಈಗ
ಇವಾಗ ಒಳಗಿಂದ ಇಲ್ಲಿ ಎಂಟ್ರ್ ಆಗ್ತಿದ್ವಿ. ಇದು ಫಸ್ಟ್ ಸ್ಟೇಜ್. ಇಲ್ಲಿ ತಣ್ಣಗಿದೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ ಮೇಡಮ್.
ಹಂಗೆ
ಹೆಂಗೈತೆ?
ಕಣ್ಣು ಮೈತಾ ಸಂಜೆ ಗೊತ್ತಾಗೋದು.
ಇಲ್ಲಿ ಹಿಂಗಿದೆ ನೋಡಿ, ಇಲ್ಲಿ ನೆರಳಿಗೆ ತಣ್ಣಗಿದೆ, ಕೂಲಾಗಿ. ನೋಡಿ ಅಲ್ಲಿ ಕಣ್ಣೆತ್ ನೋಡಿ, ಕಾಣಿಸ್ತಾ?
ಹಾಂ ಹಾಂ, ಅಲ್ಲಿ ದೊಡ್ಡ
ಹಾಂ, ಇದು ನೋಡೋಕ್ಕೆ ನಾವು ಅಲ್ಲಿಂದ ಹತ್ಕೊಂಬಂದಿದ್ದು ಗೈಸ್, ಬಾಹುಬಲಿ ಸ್ಟ್ಯಾಚು.
ಅಲ್ಲಿ ಈ ಥರ ಪ್ರಪಂಚ ಇಲ್ಲದ, ಅಲ್ಲಿ ಏನು ಕಾಣದೇ ಇಲ್ಲ.
ಹೆಂಗಿದ್ದು
ಇಲ್ಲಿ ಒಳಗಡೆ ಬಂದಮೇಲೆ ಪ್ರಪಂಚ ನೋಡು. ಅಲ್ಲಿ ದೇವಸ್ಥಾನ ಗರ್ಭಗುಡಿ
ದೇವಸ್ಥಾನ ಹೆಂಗೆ ಕೆತ್ತಿದ್ದಾರೆ ಅಂತ ಎಲ್ಲ ಗೆಸ್ ಮಾಡೋದಷ್ಟೇ, ಯಾರಿಗೂ ಗೊತ್ತಿಲ್ಲ.
ಯಾರು ಗೊತ್ತಾಗ, ಕೆಳಗಡೆ ನಿಂತ್ಕೊಂಡು ಏನು ಗೊತ್ತಾಗಲ್ಲ.
ಏನು ಸಖತ್ತಾಗೈತೆ ನೋಡಿ. ನನ್ನ ಫೋನಲ್ಲಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. iPhone 17 Pro Max.
ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಂದ್ಬಿಟ್ಟವ್ರು ಇವತ್ತು. ಎಲ್ಲ ಹೆಂಗೆ ಕಟ್ಟಿದ್ರು?
ಏನು ಕಟೂರ ಕಾಲಲ್ಲಿ.
ಒಂದು ಮನೆ ಕಟ್ಟೋದು ಅಂದರೆ ನೀವು ಯೋಚನೆ ಮಾಡ್ತೀರಾ,
ಹಾಂ, ಅಂತ ಬಂಡನೆ ಎತ್ತು ಕಟ್ಟಲ್ಲ.
ಹೆಂಗೆ ಕಟ್ಟಿರ್ಬೋದು ಬಂಡೇಲಿ.
ಮಗನ ಕೆಲವು ಮಾಹಿತಿ
ಮಾಹಿತಿ ಗಗನವ್ರೆ, ಪ್ಲೀಸ್ ದಯವಿಟ್ಟು ಸ್ವಲ್ಪ ಮಾಹಿತಿ ಕೊಡಿ.
ಸಮಾಧಾನ
ಹೆಂಗೆ ಅನಿಸ್ತಾ ಇದೆ ಜೀವಕ್ಕೆ? ತಣ್ಣಗೆ ಅನಿಸ್ತಾ ಇದೆ ಇವಾಗ ಮೇಲೆ ಬಂದಮೇಲೆ? ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ?
ಮೌನ
ಮಾತಾಡಿ ಸ್ವಲ್ಪ, ಆಡಿಯನ್ಸ್ ಬೇಜಾರು ಮಾಡ್ಕೋತಾರೆ. ಒಂದು ಮಾತಾಡಿಲ್ಲ,
ಆಮೇಲೆ ಮಾತಾಡ್ತೀನಿ.
ಎಲ್ಲ ಪುಸ್ತಕ ಮಾತಾಡೋ.
ಮಾತಾಡ್ತಾನಿಲ್ಲ ಗೋಡಿ ಗೈಸ್, ಕೇಳ್ಕೊಂಡ್ರುವೆ. ಗಗನಕ್ಕ, what happen? ಏನು
ಕೂತ್ಕೊಂಡ್ಬಿಡ್ತಾವ.
ಏನಪ್ಪ
ಏನು? ಹಾಂ, ಹೋಯ್ತು ಬಿಡು.
ಮಿಸ್ ಆಗಿ ಡಿಚ್ಚಿ ಹೊಡ್ಕೊಂಬಿಟ್ಟಿದ್ಕೆ ಇನ್ನೊಂದು ಹೊಡೀರಿ ಅಂತ, ಕೊಂಬನ್ ಬಿಡುತ್ತಿಲ್ದವ್ರೆ ಅಂತ.
ಓ, ಹಂಗ ಸಂಪ್ರದಾಯ.
ಅಯ್ಯೋ, ಚಿಕ್ಕ ಚಿಕ್ಕ ವಯಸ್ಸು ನಂಬಿಕೆ ಇನ್ನೂ ಬಿಟ್ಟಿಲ್ಲ ಹೇಳು.
ಹಾಂ, ಇನ್ನೂ ನಂಬ್ತಾರ ಅದ. ಬರ್ಲಿ ಅಂತ.
ಮಿಸ್ ಆಗಿ ಕೊಂಬನ್ಬಿಟ್ರೆ ಅಂತ. ಹೆಂಗಿದೆ?
ಕಂಬಗಳು ಹೆಂಗಿದಾವು, ಫಿನಿಶಿಂಗ್ ನೋಡು. ಈಗಿನ ಗ್ರಾನೈಟ್ ಕಲ್ಲವ ಹಂಗ್ಯಾವ.
ಹಾಂ, ಹೆಂಗಿದೆ ನೋಡಿ ಇದು ಫಿನಿಶಿಂಗ್. ಇದು ಹೆಂಗೆ ಮಾಡಿದಾರೋ, ಸುಮ್ಮನೆ ಉಂಡೆ ಹೊಡೆದು ಕೂರಿಸ್ಬೋದಾಯಿತು.
ಹಾಂ, ಗ್ರಾನೈಟ್ ಕಲ್ ಕಲರ್ ಯಾವ ಹಂಗಿದಾವ. ಹಾಂ, ಅದೇ ಅವ್ರು ಎಂತ ಕಲಗಾರರ ಕಟ್ ಮಾಡೋರು.
ಹಿಂಗೆ ಮಾಡಬೇಕು ಅಂತ ಮಾಡಿರೋದು. ಅಲ್ಲಿ ಬರ್ದವ್ರು ನೋಡಿ ಶಾಸನ ಕನ್ನಡದಲ್ಲಿ.
ಹಾಂ, ಅಲ್ಲಿ ಅಲ್ಲಿ.
ಬಟ್ ನಮ್ಗೆ ಅದು ಪೂರ್ತಿ ಓದೋಕ್ಕಲ್ಲ, ಹಳೆ ಕನ್ನಡದಲ್ಲೈತೆ.
ಹಾಂ
ಇದು ಯಾವಾಗ ಕಟ್ಟಿರೋದು ಏನು ಫುಲ್ ಮಾಹಿತಿಗಿದೆ ಅದರಲ್ಲಿ ಉಳಿಸ್ಕೊಂಡವ್ರೆ. ಬೋಪಣ್ಣ ಕವಿಯ ಗೊಮ್ಮಟ ಸ್ತುತಿ. ಗೊಮ್ಮಟ ಸ್ತುತಿ ಅಂತ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ.
ಹಾಂ
ಹಾಂ ಹಾಂ, ಏನು ತಣ್ಣಗೈತೆ ಕಲ್ಲಲ್ಲಿ ಮಾಡಿರೋದು.
ಹಾಂ, ಅದೇ ಅಂತೀನಿ ಏನು
ಕಲ್ಲಲ್ಲಿ ಮಾಡೋದಕ್ಕೆ ಎಷ್ಟೇ ಸೆಕೆ ಇದ್ರೂ ಏನು ಸೆಕೆ ಅನ್ಸಲ್ಲ ಇಲ್ಲಿ.
ಅದೇ. ಹ್ಞೂ, ಸೆಕೆಂಡ್ ಇರ್ತಾನೆ.
ನೋಡ್ರಿ ಒಳಗಡೆ ಇದೇ ನೋಡಿ ನಮ್ಮ ಬಾಹುಬಲಿ ಗೊಮ್ಮಟೇಶ್ವರ.
ಫೋಟೋ ಹೊಡಿಲಿ ನಿಂತ್ಕೊಂಡು.
ಗಲಾಟೆ ಮಾಡಂಗಿಲ್ಲ ನೋಡಿ ಸ್ಟೂಡೆಂಟ್ಸ್, ಸೈಲೆಂಟ್.
ಸೈಲೆಂಟ್ ಸೈಲೆಂಟ್ ಆಗಿರಿ ಸ್ಟೂಡೆಂಟ್.
ಹಂಗೆ ಕೂತ್ಕೋಬೇಕು. ಯಾರಾದ್ರೂ ಪಿಟ್ಟಿಗೆ ಬಂದ್ರೆ 100 ರೂಪಾಯಿ ದಂಡ.
ಇವರೆಲ್ಲ ಜಪ ಮಾಡ್ತಿದ್ದಾರೆ ಇವರು, ಕೆಲವರು ಬಾಹುಬಲಿ ಭಕ್ತರು ಅಂದರೆ ಜೈನ್ ಕಮ್ಯುನಿಟಿಯವರು. ಆ್ಯಂಡ್ ಸ್ಟೂಡೆಂಟ್ಸ್ ಸ್ವಲ್ಪ ಟೂರಿಸಮ್ ಬಂದಿದ್ದಾರೆ.
ಸೌಂಡ್ ಅಲರ್ಜಿ, ಸೌಂಡ್ ಆಗಿಬಾರ್ದ.
ಎಲ್ಲ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಸ್ಟ್ಯಾಚು ನೋಡಿ ಗೈಸ್, ಯಪ್ಪ ಇದೊಂದು ಕಾಲು ನೋಡಿ, ಏನು ಫುಲ್ ಸಿಮಿಟ್ರಿ ಇದೆ ಅಂತ ಗೈಸ್. ಇದನ್ನು ಇಬ್ಬಾಗ ಮಾಡಿದ್ರೆ ಎರಡೂ ಕಡೆ ಒಂದೇ ಥರ ಐತೆ ಅಂತೆ. ನಾನು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ ನೋಡಿದ್ದೆ, ಇದನ್ನು ಮಧ್ಯಕ್ಕೆ ಭಾಗ ಮಾಡಿದ್ರೆ ಲೆಫ್ಟು ರೈಟು ಎರಡೂ ಸೈಡು ಒಂದೇ ಥರ ಇರೋದು, ಅಷ್ಟು ಸಿಮಿಟ್ರಿಕಲ್ ಆವಾಗಲೇ. ಇದು ನೋಡಿ ಬಳ್ಳಿಗಳೆಲ್ಲ ಏನು ಏನು ಯಪ್ಪ, ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಕೊಟ್ಟಿದ್ದಾರೆ ನೋಡಿ ಎಲೆಯಲ್ಲಿ.
ಅದ್ರ ಇದ್ರ ಹತ್ರ ನಿಂತ್ಕೊಂಡ್ರೆ ನಾವು ಇಲ್ಲೊಂದು ಇಲ್ಲಿ ಇಷ್ಟೇ ಉದ್ದ ಬರೋದು ನಾವು. ಒನ್ ಮೋರ್ ಇನ್ಫಾರ್ಮೇಷನ್, ಇದು ಟೋಟಲ್ 57 ಅಡಿ ಇದೆ ಗೈಸ್. ಕೆಳಗಿಂದ ಇಲ್ಲಿ ಫೀಟಿಂದ ಹಿಡಿದು ತಲೆ ತನಕ 57 ಅಡಿ ಇದೆ ಬಾಹುಬಲಿ ಸ್ಟ್ಯಾಚು. ಹೆಂಗೆ ಮಾಡಿದ್ರು 57 ಅಡಿ ಅಪ್ಪ? ಲೈಕ್ 5 ಅಡಿ, 5 6 5 ಫ್ಲೋರ್ಸ್ ಬಿಲ್ಡಿಂಗ್ ಥರ 57 ಅಡಿ ಅಂದರೆ ಆಲ್ಮೋಸ್ಟ್. ಹಾಂ, ಇಲ್ಲಿ ಬೇರೆ ಬೇರೆ ತೀರ್ಥಂಕರ ಇದೆ. ಹಾಂ, ಬೇರೆ ಬೇರೆ ತೀರ್ಥಂಕರ ಗುಡಿ ಇದು. ಎಲ್ಲರೂ ಜೈನ ತೀರ್ಥಂಕರು, ಅವ್ರಿಗೆ ಸಪ್ರೇಟ್ ಮಾಡಿದ್ದಾರೆ ಇದು. ನೋಡಿ, ಈ ಥರ ಅಭಿಷೇಕ ಮಾಡ್ತಾರೆ. ಮಾಡುವಾಗ ಈ ಥರ ಎಲ್ಲ ಸ್ಟೇಜ್ ಹಾಕಿ ನೋಡಿರ್ತೀರ ಟಿವಿಲಿ. ಎವ್ರಿ 12 ಇಯರ್ಸ್ ಅಲ್ಲಮ್ಮ?
ಎವ್ರಿ 12 ಇಯರ್ಸ್.
ಈಗ 2018 ಆಗಿದೆ. ನೆಕ್ಸ್ಟು 2030ಗೆ ನೆಕ್ಸ್ಟು ಮಹಾಮಸ್ತಾಭಿಷೇಕ ಆಗೋದು.
30.
ನೋಡಪ್ಪ, ಈ ಥರ ಅಭಿಷೇಕ ಮಾಡ್ತಾರೆ.
ಪಿಂಕೇಶ್,
ಇದು ಹಾಲು.
ಪಿಂಕೇಶ್.
ಏನೇನ ಏ ಬರೀ ವಿಡಿಯೋ ಮಾಡೋದೇ ಆಯ್ತು.
ಮತ್ತೆ ಅವರಲ್ಲಿ ಫೋಟೋ
ಹಾಂ
2018ರಲ್ಲಿ ಆಗೋದು ಅಭಿಷೇಕ ಹಿಂಗ್ ಮಾಡೋದು 2030.
ಹಾಂ ಹಾಂ 30 ಬರೋಣ ಬರ್ತಿದ್ರು.
ಹಾಂ, 2030 ಬರ್ತೆ.
30 ಬರೋಣ ಇದ್ರ ವೆಂಕಟೇಶ್ವರ ಆಶೀರ್ವಾದ ಇದ್ರ.
ಹಾಂ, ಗೊಮ್ಮಟೇಶ್ವರ ನೋಡಾಯ್ತು ಗೈಸ್. ಈಗ ಕೆಳಗಡೆ ಹೋಗ್ಬೇಕು. ಎಷ್ಟು ಅಡಿ ಆಯ್ತಪ್ಪ ಗೊಮ್ಮಟೇಶ್ವರ?
58 ಅಡಿ, 50 ಅಡಿ, 50 ಅಡಿ ಆಯ್ತು ವೆಂಕಟೇಶ್ವರ.
57 ಅಡಿ. ಕ್ವಶನ್ ಕೇಳ್ತೀನಿ ನಿಮಗೆ, ಹೇಳ್ಕೊಟ್ರೆ ಮರ್ತಿದ್ದೀರಾ ಅಂತ.
ಹಾಂ ಹಾಂ
ಹಾಂ, ಬನ್ನಿ ಗೈಸ್, ಕೆಳಗಡೆ ಹೋಗೋಣ, ಆಚೆ ಹೋಗೋಣ ನಡ್ರಿ.
ಸಾಕ್ಷಿ ವಿಜಾದ.
ಉಸಿರು ಬತ್ತಾ?
ಅಲ್ಲೋಗಿ ಹಾಕೋಬೇಕು.
ನಿಮ್ಮ ಅಭಿಪ್ರಾಯ?
ಚೆನ್ನಾಗಿತ್ತು.
ಕರ್ಕೊಂಬಂದಿದ್ದು ಒಳ್ಳೇದಾಯ್ತಾ?
ಓಕೆ.
ನಾನ್ ಲಾಸ್ಟ್ ಟೈಮು ಬಿಸ್ಲಲ್ಲೇ ಬಂದಿದ್ದೆ, ಅದಕ್ಕೆ ನಾನು ಇನ್ನೊಂದ್ಸತಿ ಬರಬಾರ್ದು ಅಂತ ಅನ್ಕೊಂಡ್ ಬಂದಿದ್ದೆ.
ಹುಷಾರಾದ್ರೆ ಈಗ
ಈ ಸತಿನೂ ಬಿಸ್ಲು.
ಕಷ್ಟ ಅನಿಸ್ತಾ ನಿಂಗೆ? ನಂಗೆ ಈ ಸಲ ಏನು ಕಷ್ಟ ಅನಿಸ್ಲಿಲ್ಲ.
ಕಷ್ಟ ಅಲ್ಲ, ಬಿಸ್ಲಲ್ಲಿ ಹತ್ತಕ್ಕೆ ಇಂಟ್ರೆಸ್ಟೇ ಇರಲ್ಲ.
ಅದು ಕಂಪ್ನಿ ಚೆನ್ನಾಗಿರ್ಬೇಕು, ಕಂಪ್ನಿ ಜೊತೆಗೆ ನಮ್ಮಪ್ಪ ಮಾತಾಡ್ಕೊಂಡು, ನಮ್ಮಪ್ಪ ಕತೆ ಹೇಳ್ಕೊಂಡು.
ಹಾಂ
ಏನೋ
ಅಂತ ನಾನಿರೋ ಗಂಟೆ ಎನರ್ಜಿ ನಿಮಗೆಲ್ಲ.
58 ವರ್ಷ ಆದ್ಮೇಲೆ ಬಂದಿದ್ದೀರಲ್ಲ ನೀವು.
ಹಾಂ ನೋಡ್ಕೊ, ವೇಸ್ಟ್ ಇಲ್ಲಿ ಇಟ್ಕೊಂಡು ನಮ್ಮ ಕರ್ನಾಟಕ ಇಟ್ಕೊಂಡು ಇವಾಗ ಬಂದಿದ್ದೀವಿ ನಾವು.
ಹಾಂ ಹಾಂ, ಇವಾಗ ಬಂದಿದ್ದೀರಾ.
ಹೌದು.
ಯಾರೋ ಫಾರಿನರ್ ಪಾಪ. ಓಯ್, ಗ್ರೂಪ್ ಫೋಟೋ ಜಾಯ್ನ್ ಆಯ್ತಾರೆ. ಹಾಂ ಸರಿ, ನಿಂತ್ಕೊಳ್ಳಿ ಆಯ್ತು ಸ್ವಾಮಿಗಳೇ. ಅಂಕಲ್ ಫುಲ್ ಜೋಶಲ್ ಅವ್ರೆ, ಇಂಡಿಯನ್ಸ್ ಜೊತೆ ಫೋಟೋ ತಗೋತವ್ರೆ. ಫೋಟೋ ಹಾಕ್ಸ್ಕೊಂಡ್ರ ಒಂದು ಖುಷಿ ಆಯ್ತಾ?
ಹಾಂ ಖುಷಿ ಆಯ್ತು.
ಹೋಗಿ.
ಇವತ್ತು ಬರ್ಲಿ ಕಲ್ತ್ಕೊಂಡ್ರೆ ಕನ್ನಡ ಬರಲ್ವ ನಮಗೆ? ಪುಸ್ ಪುಸ್ ಅಂತ ಎಷ್ಟು ವರ್ಷ ಆಯ್ತು ಕಲಿಯೋಲ್ಲ ನಾವು.
ಕನ್ನಡ ಬಿಟ್ಟು ಬೇರೆ ಏನು ಬರಲ್ಲ ನಮಗೆ.
ಎಷ್ಟು ವರ್ಷ ಆಯ್ತು ಕಲಿಯೋಲ್ಲ ನಾವು ಅಲ್ಲಿ ಅವ್ರ ಜೊತೆ.
ಏನಿಸ್ತು ನಿಮ್ಮ ಅನಿಸಿಕೆ? ಹೆಂಗಿತ್ತು ಬಾಹುಬಲಿ ಬೆಟ್ಟ?
ಚೆನ್ನಾಗಿತ್ತು ಬಾಬಾ ಬೆಟ್ಟ, ಚೆನ್ನಾಗಿತ್ತು.
ಹಾಂ,
ಬಂದು ನೋಡೋರು ನೋಡಿ, ಚೆನ್ನಾಗಿದೆ.
ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ದಿನ ಆದ್ಮೇಲೆ ನೋಡಿದ್ರಿ, ಖುಷಿ ಆಯ್ತಾ?
ಸಾಗರ್ ಸ್ಟಾರ್ ನೋಡಿ, ಸಬ್ಸ್ಕ್ರೈಬ್ ನೋಡಿ, ಎಲ್ಲ ಮಾಡಿ. ಹಾಂ ಖುಷಿ ಆಯ್ತು.
ಹುಷಾರಾಗಿ ಇಳ್ಕೊಬನ್ನಿ, ಬಿದ್ದೋಗ್ಬಿಟ್ರಿ, ಮೆಟ್ಲು ಕಷ್ಟವೇ. ಗಗನ ಒಂದು ಐಸ್ ಕ್ರೀಮ್ ಅಂತ ಕೊಡಿಸ್ಬಿಡಿ.
ಹಾಂ ಕೊಡ್ತೀನಿ ಕಾಣ. ಪೆಟ್ರೋಲ್ ಖಾಲಿ ಆಯಿತು, ಗಾಡಿ ಪೆಟ್ರೋಲ್ ಇಲ್ಲ.
ಗಗನ, ice cream fix, ice cream fix.
ನಿಮ್ಗೆ ಹತ್ತಕ್ಕಾಗಲ್ಲ ಅಂದರೆ ಈ ಥರ ಫೆಸಿಲಿಟಿನೂ ಇದೆ ಗೈಸ್. 4 ಜನ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನೀವು ಪೇ ಮಾಡಿದ್ರೆ ಕರ್ಕೊಂಡು ಒಂದು ದರ್ಶನ ಮಾಡ್ತಾರೆ ಗೊಮ್ಮಟೇಶ್ವರಂದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ನೀವು ಆ ಥರ ಹಾಕಿ ಮುಂಚೆ ಬಂದಿದ್ದೀರಾ, ಖುಷಿ ಪಡಬೇಕು.
ಖುಷಿ ಪಡ್ಬೇಕು.
ಈಗ ಇಲ್ಲೊಂದು ಟೆಂಪಲ್ ಇದೆ,
ದೇವಸ್ಥಾನ ನೋಡಕ್ಕೆ ಬಂದಿದ್ದೀನಿ.
ಪೂಜೆ ಮಾಡ್ತಾರೆ ಕಣಪ್ಪ. ಆಗಲೇ ಮುಚ್ಚಿಬಿಟ್ಟಿದ್ರು ಅಷ್ಟೇ ಬೆಳಿಗ್ಗೆ, ಇನ್ನೂ ಓಪನ್ ಮಾಡಿರಲಿಲ್ಲ.
ತೆಗ್ದಾರೆ ಈಗ.
ಇವಾಗ ಅಫಿಷಿಯಲ್ ಆಗಿ ಇಳಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಹಾಂ, ಏನೋ ಸುಸ್ತಾಯ್ತಾ?
ಏ ನಿಂತ್ಕಡೆ ಬಂದ್ರ ನಿಮ್ದ
ಏ ಕಾಯ್ತಾ ಇರೋದಷ್ಟೇ, ಸುಸ್ತಾಗಿಲ್ಲ
ಇಳಿಯೋದು ಯಾವುದು ಇಳಿಯೋದು ಕಷ್ಟ, ವೇಟ್ ಬೀಳುತ್ತೆ ಕಾಕ.
ನೋಡ್ರಿ. ಏನಿಲ್ಲ, ಸೀದಾ ಚುಯ್ ಅಂತ 2 ನಿಮಿಷದಲ್ಲಿ ಹೋಗ್ಬೋದು. ಇಲ್ಲಿ ಜಾದ್ರೆ ಮಮ್ಮಿ ಅರ್ಧ ಸೆಕೆಂಡ್ಲಿ ಹೋಗ್ಬೋದು. ಜಾರ್ತಿಯ ನೋಡು,
ಹಾಂ ನೋಡು,
ಸೀದಾ ಕಲ್ಯಾಣಿಗೆ ಹೋಯ್ತೀಯ.
ಒಂದು ಯಾರು ಮಾಡಿದ್ರು.
ಹಾಂ ಮಾಡ್ತಾರೆ, ಸೀದಾ ಕಲ್ಯಾಣಿಗೆ ಹೋಗ್ಬಿಡ್ತೀವಿ ಕಣಪ್ಪ.
ಹಾಂ, ಸೀದಾ ಹೊಡುತ್ತೆ ಕರೆಕ್ಟು. ಇಲ್ಲಿಂದ ರೋಪ್ ಹಾಕ್ಬಿಟ್ರೆ ಸೀದಾ.
ಹಾಂ, ಇಳ್ದಾಯ್ತು guys. Experience was so good. ಇವ್ರು ಇಲ್ಲಿ ಬರ್ತಾರೆ ನೋಡಿ 3 ಜನ. ಗಗನ ಫುಲ್ಲು ಗೊಬ್ಬರ ಹಾಕೊಂಡು ಹೋಟ್ಲಿಗೆ ಹೋಗಿ 2 ರೂಪಾಯಿ ಕೊಟ್ಟು ಊಟ ಮಾಡ್ತಾರಲ್ಲ ಅನ್ನ ಅಂತ ಆ ಥರ ಮುಚ್ಕೊಂಡು ನೋಡಿ.
ಮಣಿ ಸರ
ಹಾಂ ಕೊಡಿ 50 ರೂಪಾಯಿ, 50 ರೂಪಾಯಿ ಬಾಟ್ಲು, 50 ರೂಪಾಯಿ ಇಸ್ಕೊಳಕ್ಕೆ ಹುಷಾರಾಗಿ.
ಇಸ್ಕೊಬೋಗು. ಹಾಂ, ಅದಕ್ಕೆ ಐಸ್ ತಗೊಬಿಡಪ್ಪ. ಹಾಂ,
350 ರೂಪಾಯಿ ಹೇಳಿರೋದೇಳು.
ಏನು ಐಸ್?
ಏನೇನೇಮೆ
ಅದೇ ಇನ್ನೊಂದ್ಸತಿ ಹೋದರಿ ಇಲ್ಲೇ ಇದ್ಗಿದ್ದಾರೆ, ಇರಂಗಿರಿ ಇಲ್ಲೇ ಇದ್ಕಳಿ ಅಂತ ಹೇಳ್ತಾರೆ.
ಹ್ಞೂ, ನಿಮ್ದು ಅದೇ ನೀವು ಬರ್ತೀರ ರೆಡಿ.
ಇಲ್ಲೇ ಇರ್ತೀರಾ?
ಹಾಂ,
ನಾವರ್ಲ
ಇಲ್ಲೇ ಇರಿ, ಹೋಗಮ್ಮಿ.
ಇಲ್ಲೇ ಇರಲ್ಲ, ಇನ್ನೂ ಮೂರು
ನಾವ ಬರ್ಲ.
ಅಲ್ಲಿ ಅಪ್ಪಂದು 3 ಹಸು 20 ಕುರಿ ಎಲ್ಲ ನೋಡ್ಕೋಬೇಕು.
ನಾವು ಚನ್ನಪಟ್ಟಣಕ್ಕೆ ಹೋಗಿರ್ತೀವಿ, ಆ ಬೆಟ್ಟ ಹತ್ತಿ ಇಳಿದು
ಹಾಂ, ಚಂದ್ರಗಿರಿಗೂ ಹೋಗ್ಬಿಟ್ಟು ಬನ್ನಿ.
ಹಾಂ, ಹಾಂ, ಆಯ್ತು, ಬಾಯ್.
ಬಾಯ್. ಬನ್ನಿ. ಚನ್ನರಾಯಪಟ್ಟಣದ ಅನ್ನೋದಕ್ಕೆ ಜೀವಂತ ಸಾಕ್ಷಿ ನಾವು ಚನ್ನರಾಯಪಟ್ಟಣದಲ್ಲಿ ಇದ್ದೀವಿ ಅನ್ನೋದಕ್ಕೆ.
ಏನು ಮರ್ಯ
ಏನ ನೀನು
ಗಾಡಿ ಕಾಣಕ್ಕೆ ಸಿಗಲ್ಲ, ಈ ಥರ ಆಗ್ಬಿಟ್ರೆ ಹೆಂಗೆ ಆಯ್ತಾ?
2 ನಿಮಿಷ ಅಂತಾನೆ 10 ನಿಮಿಷ ಕಾಯಿಸ್ತಾನೆ.
ಇದು ನಾರ್ತ್ ಇಂಡಿಯನಿಗೆ ಬರುತ್ತೆ.
ಗೈಸ್, ನಾವೀಗ ಊಟ ಮಾಡೋಣ ಅಂತ ಒಂದು ಹೋಟ್ಲಿಗೆ ಬಂದಿದ್ದೀವಿ. ಸೂಪು ಒಂದು ನಾರ್ತ್ ಇಂಡಿಯನ್, ಅದು ಎಲ್ಲ ಸೌತ್ ಇಂಡಿಯನ್ನು.
ಸ್ಪೂನ್
ಸೌತ್ ಇಂಡಿಯನ್.
ಏನಿದು?
ಇದು ಕುಡಿಯಪ್ಪ, ಟೊಮೆಟೊ ಟೊಮೆಟೊ Tomato soup.
ಸೂಪ್ ಕುಡಿಯಪ್ಪ.
ತೆಗ್ದಿದ್ದಾಕ್ನಾ?
ಹ್ಞೂ, ಒಂದು ಪೆಗ್ ಹಾಕಿ.
ಏಯ್ ಬ್ರಾಸ್ಲೆಟ್ ಲೂಸ್ ಆಗದೆ ಉದುರೋಯ್ತು.
ಹ್ಞೂ, ಚಿಕ್ಕ ಕೊಡ್ತಾ ಕರ್ಕೊಂಬಂದೆ ಬಿಡು.
ಹೊತ್ಕೊಂಡೋಗಿ ನಾನೇ ಅಲ್ಲಿ ಕಿತ್ಕೊಳ್ತೈತೆ ಕೈಯಲ್ಲಿ ಅಂತ ಹೇಳ್ತಾ ಇರೋದು.
ಹ್ಞೂ, ಅದೇನಾಗಲ್ಲ ಬಿಡು ಮಗ, ಭದ್ರ.
ಲೂಸ್ ಆಗೈತೆ ಅಂತ. ನಾನು ಲೂಸ್ ಆಗೈತೆ ಕಣ.
ಆಯ್ತಾ, ತಗೊಳ್ಳಿ, ಕೊಡ್ತೀನಿ ನೋಡಿ.
ಏ ಇಲ್ಲ, ಅದ ಕಳ್ಕೊಳ್ಳಲ್ಲ ಕಣ, ಮುಷ್ಟಿ ಇಲ್ವಾ?
ಕಳ್ಕೊಬಿಡ್ತಂತ್ಯಾ
ಇಲ್ಲ ಇಲ್ಲ, ಸ್ವಲ್ಪ ಲೂಸ್ ಆಗೈತೆ.
ಆಯ್ತಾ? ಮೈದೆ
ಅದು ರೋಟಿ ಕರಿ, ಅವ್ರು ರೊಟ್ಟಿ ಕರಿ ಅಂತ ಬರ್ದವ್ರೆ.
ಏನು ಉದಯ್, ಏನು ಮಾತಾಡ್ತಾನೆ ಇಲ್ಲ?
ಚಪಾತಿ.
ನಿನ್ನ ಹೆಂಡ್ತಿ ಬೈತಾಳ ಮಗ ನನಗೆ. ಸುಮ್ಮನೆ ಬೈತಾಳ ಮಗ. ನಿನ್ನ ಹೆಂಡ್ತಿ ಮೇಲೆ ಇದಾಯ್ತು ಇದಾಗ್ತಿದೆ.
ಅಷ್ಟು ನೀನು ಬೇಜಾರು ಮಾಡ್ಬಿಟ್ಟಿದ್ದೆ ಮಗ.
ಹರಾಜ್ಮೆಂಟ್ ಕೇಸ್ ಹಾಕ್ತೀನಿ. ಇನ್ನು ಹರಾಜ್ ಮಾಡ್ತಾಳೆ.
ನಾನೀಗ ನಾವು ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ರೋಟಿ ಕರಿ ಎಲ್ಲ ಆರ್ಡರ್ ಮಾಡ್ಕೊಂಡಿದ್ವಿ. ಚನ್ನಪಟ್ಟಣದಲ್ಲಿ ಊಟ. ಅಯ್ಯ ಬಂದ್ಬಿಟ್ಟು ನೀನು ಲೂಟಿ ಮಾಡ್ತೈತಿಲ್ಲ ನೀನು.
ನಾನು ಒಂದು ಪ್ಲೇಟ್ ಹುಡುಕ್ತಾ ಇದ್ದೇನೆ.
ಚೆಕಿಂಗ್ ಇನ್ಸ್ಪೆಕ್ಟ್ರ್ ಪುನಃ ಬಂದಿದ್ದಾರೆ ಗೈಸ್, ಮನೆ ಚೆಕ್ ಮಾಡೋಕ್ಕೆ. ಉದಯ್ ಮನೆ ಇದು, ಚೆಕ್ ಮಾಡೋಕೆ ಬಂದಿದ್ದೀವಿ. ನಾವಲ್ಲದೆ ನಮ್ಮ ಅಪ್ಪ ಅಮ್ಮ ಬಂದವ್ರು ನೋಡಿ, ನಮ್ಮ ಅಪ್ಪ ಅಮ್ಮ ಚೆಕ್ ಮಾಡ್ತಾರೆ. ಏ ಚೆನ್ನಾಗಿ ಇಟ್ಕೊಂಡು ನಿಮ್ಮ ಮನೇನ?
ಚೆನ್ನಾಗ ಪರವಾಗಿಲ್ಲ ಏನೋ.
ಒಳಗೆ ಕಾಣಿಸವಲ್ಲ ಬ್ಲಾಕು.
ಹಾಂ, ನಾವೊಂದು ಗಿಡ ಕೊಟ್ಟಿದ್ವಿ ನೋಡಿ ಗೈಸ್, ಅದಕ್ಕೆ ನೀರು ಹಾಕದೆ ಅದನ್ನ ಸಾಯಿಸಿ ಸೊರಗಿಸಿ ಗಗನ ಇವಾಗ ಬಂದು ನೀರು ಹಾಕ್ತಾಳೆ ಪಾಪ, ಸತ್ತೋಯ್ತೈತೆ ಅಂತ ಮರ್ತೇ ಬಿಟ್ಟವನೇ ಅದನ್ನ. ಹಾಂ, ಬನ್ನಿ ಹೊರಡೋದ ಈಗ, ಆಯಿತು.
ನಾನೇನು ಮಾಡಿಲ್ಲ.
ನಾನೇನು ಮಾಡಿಲ್ಲ.
ನಾನೇನು ಮಾಡಿಲ್ಲ.
ತಪ್ಪು ಮಾಡಿದವರು ಹಂಗೆ ಮಾಡಲೇಬೇಕು. ತಪ್ಪು ಮಾಡಿದ್ಯಾ ನೀನು? ನಾ ಅದಕ್ಕೆ ನನ್ನ ಹೆಂಡತಿ ಸಪೋರ್ಟ್ ಫುಲ್ಲು. ಆಯಿತು, ಬಾಯ್.